ನೀವೇನಾದರೂ ಮನೆ ಕಟ್ಟೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ? ಇದೇ ರೀತಿ ಮನೆ ನಿಮಗೂ ಕಟ್ಕೊಡ್ಬೇಕಾ? The best ಪ್ರೈಸ್ಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಪರ್ ಸ್ಕ್ವೇರ್ ಫೀಟ್ಗೆ ನಾವು ಮನೆ ಮಾಡ್ಕೊಡ್ತೀವಿ. ಮನೆ ಕಟ್ಟಬೇಕು ಅನ್ಕೊಂಡ್ರೆ ಕ್ವಾಲಿಟಿ ತುಂಬ ಇಂಪಾರ್ಟೆಂಟು.
ನಾವು ಅಂದ್ಕೊಂಡಿದ್ಕಿಂತ ಇನ್ನೂ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ.
ನಾವು ಬಂದ್ಬಿಟ್ಟು ಒಂದು ಸಿಂಗಲ್ ಫ್ಲೋರ್ ಮನೆಯೂ ಸಹ ಕನ್ಸ್ಟ್ರಕ್ಷನ್ ಮಾಡ್ತೀವಿ, ಡೂಪ್ಲೆಕ್ಸ್ ಬೇಕಾದರೂ ಕನ್ಸ್ಟ್ರಕ್ಷನ್ ಮಾಡ್ತೀವಿ. ನಮಸ್ಕಾರ ಸರ್, ನಾನು ಬಂದ್ಬಿಟ್ಟು ದೇವರಾಜ್ ರೆಡ್ಡಿ ಅಂದ್ಬಿಟ್ಟು ರೆಡ್ಡಿ ಕನ್ಸ್ಟ್ರಕ್ಷನ್ಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್. ಸೊ ನಾವು ಬಂದ್ಬಿಟ್ಟು Reddy construction the best reasonable ಪ್ರೈಸಿಂಗ್ಗೆ ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಹಲವಾರು ಪ್ರಾಜೆಕ್ಟ್ಸ್ನ ಮಾಡ್ತಾ ಇದ್ದೀವಿ. ಸೊ ನೀವೇನಾದರೂ ರೀಸನಬಲ್ ಪ್ರೈಸಿಂಗ್ಗೆ ಪ್ರಾಜೆಕ್ಟ್ಸ್ ಮಾಡ್ಕೊಡ್ಬೇಕು ಅಥವಾ ನಿಮ್ಮ ಕನಸಿನ ಮನೆಯನ್ನು ನನ್ಸು ಮಾಡ್ಕೊಬೇಕು ಅಂದ್ಕೊಂಡಿದ್ರೆ ನ- ಕೆಳಗಡೆ ಸ್ಕ್ರೋಲ್ ಆಗ್ತಾರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಬಂದ್ಬಿಟ್ಟು ಒಂದು ಸಿಂಗಲ್ ಫ್ಲೋರ್ ಮನೆಯೂ ಸಹ ಕನ್ಸ್ಟ್ರಕ್ಷನ್ ಮಾಡ್ತೀವಿ, ಡೂಪ್ಲೆಕ್ಸ್ ಬೇಕಾದರೂ ಕನ್ಸ್ಟ್ರಕ್ಷನ್ ಮಾಡ್ತೀವಿ, ಕಮರ್ಷಿಯಲ್ ಬೇಕಂದ್ರೂ ಸಹ ಕನ್ಸ್ಟ್ರಕ್ಷನ್ ಮಾಡ್ತೀವಿ, ಇಂಟೀರಿಯರ್ಸ್ ಬೇಕಂದ್ರೂ ಸಹ ಕನ್ಸ್ಟ್ರಕ್ಷನ್ ಮಾಡ್ತೀವಿ. ಸರ್, ನಾವು ಬಂದ್ಬಿಟ್ಟು ಅಪ್ ಟು ಏಯ್ಟ್ ಮಂತ್ಸಿಂದ ಒನ್ ಇಯರ್ ಒಳಗಡೆ ಒಂದು ಯಾವುದೇ ರೀತಿ ಪ್ರಾಜೆಕ್ಟ್ ಬಂದರೂ ಕ್ಲೋಸ್ ಮಾಡ್ಕೊಡ್ತೀವಿ ವಿತ್ ಬೆಸ್ಟ್ ಪ್ರೈಸ್. ನಿಮ್ಗೆ ಯಾವುದೇ ರೀತಿ I S I certified ಆಗಿರೋಂಥ ಮೆಟೀರಿಯಲ್ಸ್ನ ಯೂಸ್ ಮಾಡ್ತೀವಿ, ಲೋ ಕ್ವಾಲಿಟಿ ಮೆಟೀರಿಯಲ್ಸ್ ಯೂಸ್ ಮಾಡೋದಿಲ್ಲ. ನೀವು ಸ್ಟ್ಯಾಂಡರ್ಡು ಅಥವಾ ಪ್ರೀಮಿಯಂ ಪ್ಯಾಕೇಜ್ ತೊಗೊಂಡ್ರೆ ನಿಮಗೆ ಒಳ್ಳೆ ರೀಸನಬಲ್ ಪ್ರೈಸಿಂಗ್ಗೆ quality of the house construction ಮಾಡ್ಕೊಡ್ತೀವಿ. ಸೊ ನಮ್ಮ ಕ್ಲೈಂಟ್ಸು ಸಹ ಸ್ಯಾಟಿಸ್ಫೈ ಆಗಿದ್ದಾರೆ. ಇದು ಇಂಟೀರಿಯರ್ಸ್ ಬೇಕಂದ್ರೂ ಸಹ ಇಂಟೀರಿಯರ್ಸು ಅದರಲ್ಲೇ ಇನ್ಕ್ಲೂಡ್ ಮಾಡಿ ನಾನು ಮಾಡ್ಕೊಡ್ತೀನಿ. ಮನೆ ಕಟ್ಟಬೇಕು ಅಂದ್ಕೊಂಡ್ರೆ ಕ್ವಾಲಿಟಿ ತುಂಬ ಇಂಪಾರ್ಟೆಂಟು. ನಾನು ಕೊಡೋ ಕ್ವಾಲಿಟಿ, ನಾನು ಕೊಡೋ ಪ್ರೈಸಿಂಗ್ಗೆ ಈ ಮಾರ್ಕೆಟಲ್ಲಿ ಯಾರೂ ಸಹ ಕೊಡೋದಿಲ್ಲ. ಪ್ಲಸ್ ಸೂಪರ್ವಿಸಿಂಗ್ ಅಷ್ಟೇ, ದಿನಾ ಸೈಟ್ ಇಂಜಿನಿಯರ್ ಬರ್ತಾರೆ, ದಿನಾ ಸೂಪರ್ವಿಸಿಂಗ್ ಮಾಡ್ತಾರೆ. ಈ ರೀತಿ ಕ್ವಾಲಿಟಿ ನಿಮಗೆ ಈ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಯಾರೂ ಸಹ ಮಾಡೋದಿಲ್ಲ ಸರ್. ಸೊ ನೀವೇನಾದರೂ ಬರೀ ರೆಸಿಡೆನ್ಷಿಯಲ್ ಕನ್ಸ್ಟ್ರಕ್ಷನ್ನೇ ನೋಡ್ತಾ ಇದ್ರೆ ಅದನ್ನು ಸಹ ನಾವೇ ಮಾಡ್ಕೊಡ್ತೀವಿ. ಕಮರ್ಷಿಯಲ್ ಬೇಕಾ? ಕಮರ್ಷಿಯಲ್ ಕನ್ಸ್ಟ್ರಕ್ಷನು ನಾನೇ ಮಾಡ್ಕೊಡ್ತೀನಿ. ಅಥವಾ ಇಂಟೀರಿಯರ್ಸ್ ಬೇಕಾ? ಇಂಡಿವಿಜುವಲ್ ಇಂಟೀರಿಯರ್ಸ್ ಮಾಡಿಸ್ಬೇಕಾ? ಅದನ್ನು ಸಹ ನಾನೇ ಮಾಡ್ಕೊಡ್ತೀನಿ. ರಿನೋವೇಷನ್ ಬೇಕಂದ್ರೂ ಸಹ ನಾನೇ ಮಾಡ್ಕೊಡ್ತೀನಿ.
ಮೇಡಮ್, ಇಂಟೀರಿಯರ್ ಡಿಸೈನ್ಸ್ ಆಗಿರ್ಬೋದು, ಕಿಚನ್ನು, ವಾರ್ಡ್ರೋಬು ಮತ್ತು ಬೆಡ್ರೂಮ್ಸು, ಲಿವಿಂಗ್ ರೂಮು ಎಲ್ಲ ಹೇಗೆ ಅನಿಸ್ತು ಮೇಡಮ್ ನಿಮಗೆ?
ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಾವು ಅಂದ್ಕೊಂಡಿದ್ಕಿಂತ ಇನ್ನೂ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ. ಬೆಡ್ರೂಮಲ್ಲೆಲ್ಲ ವಾರ್ಡ್ರೋಬ್ ಎಲ್ಲ ಚೆನ್ನಾಗಿದೆ. ಕಿಚನಲ್ಲಿ ಚೆನ್ನಾಗಿದೆ, ಕಬೋರ್ಡೆಲ್ಲ ಪರವಾಗಿಲ್ಲ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಯಾವುದೇ ರೀತಿ ಕಂಪ್ಲೇಂಟ್ಸ್ ಏನಾದರೂ ಇದೆಯಾ ಮೇಡಮ್, ಹೇಗೆ?
ಇಲ್ಲ ಸರ್, ಆ ಥರ ಎಲ್ಲ ಕಂಪ್ಲೇಂಟ್ ಇಲ್ಲ. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇಂಟೀರಿಯಲ್ಲು ಆಗಲಿ, ಕಬೋರ್ಡುದು, ಅಡುಗೆ ಮನೆ ಕಿಚನ್ನು, ವಾರ್ಡ್ರೋಬು, ಬೆಡ್ರೂಮಲ್ಲಿ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಕ್ವಾಲಿಟಿ ಮೆಟೀರಿಯಲ್ ಹಾಕಿದ್ದಾರಾ ಹೇಗೆ?
ಕ್ವಾಲಿಟಿ ಚೆನ್ನಾಗಿದೆ.
ಸರ್, ನಾವು ರೆಡ್ಡಿ ಕನ್ಸ್ಟ್ರಕ್ಷನ್ ಮೇನ್ಲಿ ಫೋಕಸ್ ಮಾಡೋದು ರೀಸನಬಲ್ ಪ್ರೈಸಿಂಗ್ನಲ್ಲಿ ಮಿಡಿಲ್ ಕ್ಲಾಸ್ ಜನಕ್ಕೆ ಕನ್ಸ್ಟ್ರಕ್ಷನ್ ಮಾಡ್ಕೊಡ್ಬೇಕು ಅಂದ್ಬಿಟ್ಟು. ನಿಮಗೆ ಸಿಂಗಲ್ ಫ್ಲೋರ್ ಮನೆ ಬೇಕಾದ್ರೂ ಮಾಡ್ಕೊಡ್ತೀನಿ, ಡೂಪ್ಲೆಕ್ಸ್ ಮನೆ ಬೇಕಾದರೂ ಮಾಡ್ಕೊಡ್ತೀವಿ. ಡೂಪ್ಲೆಕ್ಸ್ ಮನೆ ಆಲ್ರೆಡಿ ನಿಮಗೆ ಸೆವೆನ್ ಹೌಸಸ್ ಡೂಪ್ಲೆಕ್ಸ್ ಹೌಸ್ ರನ್ನಿಂಗಲ್ಲಿದೆ. ಈ ರೆಂಟಿಗೆ ಬರೋತ್ತಾದ್ರೂ ನಿಮಗೆ ಹದಿಮೂರು ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ. ಸೊ ನಿಮ್ಗೆ ಯಾವ ರೀತಿ ಬೇಕೋ ನಾನು ಮಾಡ್ಕೊಡ್ತೀನಿ. ಪ್ಲಸ್ ನಾವು ರೆಡ್ಡಿ ಕನ್ಸ್ಟ್ರಕ್ಷನ್ ಯಾವ ರೀತಿ ಅಂದರೆ ಪರ್ ಸ್ಕ್ವೇರ್ ಫೀಟ್ಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ the quality of the house construction ಮಾಡ್ಕೊಡ್ತಾ ಇದೀವಿ. ನಾವು ಬಂದ್ಬಿಟ್ಟು ಅರೌಂಡ್ ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಕಂಪ್ಲೀಟ್ಲಿ ಕನ್ಸ್ಟ್ರಕ್ಷನ್ ಸ್ಟ್ಯಾಂಡಪ್ ಆಗಿದ್ದೀವಿ. ಎರಡೂ ಕಡೆ ನಾವು ಅರೌಂಡ್ ಟರ್ನ್ ಕೀ ಬೇಸ್ ಮೇಲೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದೀವಿ. ಸೊ ಬೆಂಗಳೂರಿನಲ್ಲಿ ಅರೌಂಡ್ ನಮ್ಮದು ಒಂದು ಫಿಫ್ಟೀನ್ ಪ್ರಾಜೆಕ್ಟ್ಸ್ ರನ್ನಿಂಗಲ್ಲಿದೆ. ಸರ್, ಪ್ಲ್ಯಾನ್ ಏನಾದರೂ ನಿಮಗೆ ಅಪ್ರೂವ್ ಮಾಡಿಸ್ಬೇಕಾ? ನಾವೇ ಮಾಡ್ಕೊಡ್ತೀವಿ. ಪ್ಲಸ್ ನಿಮ್ಗೆ ಯಾವ ರೀತಿ ಪ್ಲ್ಯಾನ್ ಮಾಡಬೇಕು, ಟೂ ಡಿ ಪ್ಲ್ಯಾನ್ ಬೇಕಾ, ತ್ರೀ ಡಿ ಪ್ಲ್ಯಾನ್ ಬೇಕಾ, ಎಲಿವೇಷನ್ ಬೇಕಾ, ಸ್ಟ್ರಕ್ಚರ್ ಡೀಟೇಲ್ಸ್ ಬೇಕಾ, ಪ್ರತಿಯೊಂದು ಪ್ಲಾನು ಸಹ ನಾವೇ ಕೊಟ್ಟು ನಾವೇ ಕನ್ಸ್ಟ್ರಕ್ಷನ್ನ ಮಾಡ್ಕೊಡ್ತೀವಿ ಸರ್ ನಿಮಗೆ.